ಅಯೋಧ್ಯೆಯಲ್ಲಿ ರಾಮನ ದರ್ಶನಕ್ಕೆ ನೂಕು ನುಗ್ಗಲಾಗಿದೆ. ಕಿಲೋಮೀಟರ್ ಗಟ್ಲೆ ಸಾವಿರಾರು ಜನ ಕ್ಯೂ ನಿಂತಿದ್ದಾರೆ. ಅಯೋಧ್ಯೆಯಲ್ಲಿ ಕ್ಷಣ ಕ್ಷಣಕ್ಕೂ ಭಕ್ತರ ಸುನಾಮಿ ಆಗ್ತಾ ಇದೆ, ಹೆಚ್ಚಾಗ್ತಾನೆ ಇದೆ. ನೂಕು ನುಗ್ಗಲಿನಲ್ಲಿ ಕೆಳಗ್ ಬಿದ್ದಿದ್ದಾರೆ ನೂರಾರು ಭಕ್ತರು. ಎಲ್ಲ ನೋಡಿದ್ರು ಅಲ್ಲಿ ಜನವೋ ಜನ. ಅಯೋಧ್ಯೆಯಲ್ಲಿ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಮೊದಲ ದಿನ ಇವತ್ತು. ನಿನ್ನೆ ಅಷ್ಟೇ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿತು. ಇವತ್ತಿನಿಂದ ಸಾರ್ವಜನಿಕ ದರ್ಶನ. ಆದ್ರೆ ಬರ್ತಾ ಇರುವಂತಹ ಭಕ್ತರ ಸಂಖ್ಯೆ ನೋಡಿ ನೀವು, ಸಾಗರೋಪಾದಿಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಭಕ್ತರನ್ನ ನಿಯಂತ್ರಿಸೋದೇ ಬಹಳ ದೊಡ್ಡ ಸವಾಲಾಗಿದೆ. ಅಲ್ಲಿ ಬಿಗಿ ಭದ್ರತೆ ಇದೆ. ಅದರ ನಡುವೆ ಸಾಗರೋಪಾದಿಯಲ್ಲಿ ಬರ್ತಾ ಇರುವಂತಹ ಭಕ್ತರು. ಮೊದಲ ದಿನದಂದೇ ಅಯೋಧ್ಯೆಯಲ್ಲಿ ರಾಮ ಭಕ್ತರ ಸುನಾಮಿಯನ್ನ ನೋಡ್ತಾ ಇದ್ದೀರಿ. ಅಯೋಧ್ಯೆಯಲ್ಲಿ ಎಲ್ಲ ನೋಡಿದ್ರು ಅಲ್ಲಿ ಜನವೋ ಜನ. ನೂಕು ನುಗ್ಗಲಾಗ್ತಾ ಇದೆ. ಹಲವು ಮಂದಿ ಕೆಳಗಡೆ ಬಿದ್ದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರು ಕೂಡ ಈ ಜನರಲ್ಲಿದ್ದಾರೆ. ಒಂದು ಕಡೆ ಚಳಿ, ಮತ್ತೊಂದು ಕಡೆ ಜನಸಾಗರ ಇದೆ. ಅಲ್ಲಿ ನಿಲ್ಲೋದಕ್ಕೂ ಜಾಗ ಇಲ್ಲ. ಭಕ್ತರೊಬ್ರು ಸುಸ್ತಾಗಿ ಕೆಳಗಡೆ ಬಿದ್ದಿರುವಂತಹ ದೃಶ್ಯ ಇದು. ಎಂಟ್ರಿಯ ದೃಶ್ಯ ಇದು. ಎರಡು ಹಂತದಲ್ಲಿ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಈ ದ್ವಾರ ಓಪನ್ ಆಗ್ತಾ ಇದ್ದಂತೆ ಭಕ್ತರು ನುಗ್ಗುತ್ತಾ ಇದ್ದಾರೆ. ಇಲ್ಲಿಂದ ಮುಂದೆ ಸಾಗಿದ್ರೆ ರಾಮ ಮಂದಿರಕ್ಕೆ ಎಂಟ್ರಿ ಇದೆ. ಜನರ ನೂಕು ನುಗ್ಗಲು ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮನ ದರ್ಶನಕ್ಕಾಗಿ ನೂಕು ನುಗ್ಗಲಾಗ್ತಾ ಇದೆ. ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈಗ ದರ್ಶನ ಬಂದಾಗಿದೆ. ಸಾರ್ವಜನಿಕ ದರ್ಶನವನ್ನ ಟ್ರಸ್ಟ್ ಸ್ಥಗಿತಗೊಳಿಸಿದೆ. ಹಾಗೆ ನೋಡಿದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಮೂವತ್ತರ ತನಕ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ. ಅದಾದ ನಂತರ ಎರಡು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ. ಆದ್ರೆ ಭಕ್ತರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಸಾರ್ವಜನಿಕ ದರ್ಶನವನ್ನ ದೇವಸ್ಥಾನ ಟ್ರಸ್ಟ್ ಸ್ಥಗಿತಗೊಳಿಸಿದೆ. ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದಂತೆ ದೇವಸ್ಥಾನದ ಸುತ್ತ ಬ್ಯಾರಿಕೇಡ್ ಹಾಕಲಾಗಿದೆ. ಭಕ್ತರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರ ಜೊತೆ ಜೊತೆಗೆ ಅರೆ ಸೇನಾ ಪಡೆ ಕೂಡ ಸ್ಥಳದಲ್ಲಿದೆ. ಸುಸ್ತಾಗಿದ್ದಾರೆ, ಯಾಕಂದ್ರೆ ಭಕ್ತರನ್ನ ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ. ಒಂದು ಕಡೆ ಭಕ್ತಿಯ ಪರಾಕಾಷ್ಠೆ, ದೇಶದ ಮೂಲೆ ಮೂಲೆಯಿಂದ ಭಕ್ತರು ಬಂದಿದ್ದಾರೆ. ರಾಮಲಲ್ಲಾ ದರ್ಶನವನ್ನ ಪಡೆಯೋದಕ್ಕೆ ಕಾತರರಾಗಿದ್ದಾರೆ. ಅಲ್ಲಿ ವೃದ್ಧರು, ಮಹಿಳೆಯರು ಸುಸ್ತಾಗಿದ್ದಾರೆ. ಅಷ್ಟರ ಮಟ್ಟಿಗೆ ನೂಕು ನುಗ್ಗಲಿದೆ. ಇಷ್ಟು ಜನಸಂಖ್ಯೆಯ ನಡುವೆ ಭದ್ರತೆಯ ಬಗ್ಗೆಯೂ ಕೂಡ ಗಮನ ಕೊಡಬೇಕು, ಜನರನ್ನ ನಿಯಂತ್ರಿಸಬೇಕು. ಹರಸಾಹಸ ಅಲ್ಲಿ ಪೊಲೀಸರು ಮತ್ತು ಅರೆಸೇನಾ ಪಡೆಯಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.